ಎಲ್ರಿಗೆ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಭಾಗ್ಯಜ್ಯೋತಿ, ಸಹ ಪ್ರಾಧ್ಯಾಪಕರು, ಕನ್ನಡ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಕೊಪ್ಪಳ. ಇವತ್ತು ನಾನು ಆರಿಫ್ ರಾಜಾರವರ ಕವಿತೆಯನ್ನು ತಮ್ಮ ಮುಂದೆ ವಾಚನ ಮಾಡುತ್ತಿದ್ದೇನೆ. ಕವಿತೆಯ ಶೀರ್ಷಿಕೆ ನಮಗೆ ಮನೆ ಕೊಡುವುದಿಲ್ಲವಂತೆ. ಕಿರೀಟವಿಲ್ಲದ ಅರಸುಗಳ ಹಾಗೆ, ಹೆಸರಿಲ್ಲದ ಊರುಗಳಿಂದ ಬಂದ ಕೂಲಿಯಾಳುಗಳು ನಾವು. ನಮ್ಮ ಕತ್ತೆಗಳು ಹೊತ್ತ ಕೆಲಸದ ಮೂಟೆಗಳು ಗದ್ದುಗೆಗಳ ಪ್ರಭಾವದಲ್ಲಿ ಹಾಳಾದವು. ನಾವು ಪರವಾನಿಗೆ ಪತ್ರಗಳನ್ನಿಟ್ಟುಕೊಂಡೇ ಬಂದಿದ್ದೇವೆ. ನಮ್ಮನ್ನು ಯಾರು ಬೇಕಾದರೂ ಖರೀದಿಸಬಹುದು, ರೂಪಾಯಿ ಪೈಸೆಗಳಿಗೆ. ಇಲ್ಲಿ ಚಾಕರಿ ಸುಲಭವಾಗಿ ಸಿಗುವುದಿಲ್ಲ ಗೊತ್ತು. ಕಳ್ಳರಿಗೆ, ಕೊಲೆಗಡುಕರಿಗೆ, ತಲೆ ಹಿಡುಕರಿಗೆ ಮೊದಲ ಆದ್ಯತೆ. ಇವರ ಸಾಲಿನಲ್ಲಿ ನಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬೇಕು. ನಮಗೆ ಮನೆ ಕೊಡುವುದಿಲ್ಲವಂತೆ. ನಗರದಲ್ಲಿ ನಮಗೆ ಬಾಡಿಗೆ ಮನೆ ಸಿಗುವುದಿಲ್ಲವಂತೆ. ಏಕೆಂದರೆ ನಾವು ಗಡ್ಡ ಬಿಟ್ಟಿರುತ್ತೇವೆ, ದನದ ಮಾಂಸ ತಿನ್ನಿರುತ್ತೇವೆ. ಕರ್ಫ್ಯೂ ಹೇರಿದಂತಿರುವ ತುರ್ತು ಪರಿಸ್ಥಿತಿಯ ನಡಾವಳಿಗಳು ನಮ್ಮನ್ನು ಅನುಮಾನದಿಂದ ಕಾಣುತ್ತವೆ. ಕ್ರೀಡೆಗಳಲ್ಲಿ, ಸೇನೆಗಳಲ್ಲಿ, ಸೌಹಾರ್ದ ಸಂಬಂಧಗಳಲ್ಲಿ ಭಯೋತ್ಪಾದಕರಲ್ಲ, ಗುಲಾಮಿ ಸಂತತಿಯ ಕಪ್ಪು ಅಕ್ಷರಗಳು ನಾವು ಗೋಡೆಗಳ ಮೇಲೆ ಬರಹಗಳನ್ನು ಬರೆಯುವೆವು. ಹಣೆ ಬರಹ ಬದಲಾಯಿಸುತ್ತೇವೆ. ಅಕ್ಕರೆಯ ಹುಡುಗರು ವ್ಯವಸ್ಥೆಯ ಹುಣ್ಣುಗಳನ್ನು ಒರೆಸಿ ಹಾಕುತ್ತೇವೆ. ನಮ್ಮ ಹುಟ್ಟುಹಬ್ಬವನ್ನು ಯಾರೂ ಆಚರಿಸುವುದಿಲ್ಲ. ನಮ್ಮ ಗೆಳತಿಯರ ಹೊಟ್ಟೆಯಲ್ಲಿ ಭಾರತೀಯರಾಗಿ ಹುಟ್ಟಿ ಬರುತ್ತೇವೆ. ಜಾತಿಗೊಂದು ಪ್ರಮಾಣ ಪತ್ರ ಬೇಡುವ ಇಂಡಿಯಾಕ್ಕೆ ನಮ್ಮ ನಮಸ್ಕಾರಗಳು. ಮಾನವ ಬಾಂಬುಗಳ ದಾಳಿಗೆ ಒಳಗಾದ ನಿರ್ಜೀವ ಸ್ಮಾರಕಗಳು ನಮ್ಮೊಳಗೆ ಝೆಂಡಾ ಹಾರಿಸುತ್ತಾ ನಗುತ್ತವೆ. ಎಲ್ಲ ದೇಶಗಳಲ್ಲೂ ಅಷ್ಟೇ. ಪ್ರಾರ್ಥನೆಯ ಭಾಷೆ ಪ್ರಭುತ್ವಕ್ಕೆ ಬೇಗ ಬರುವುದಿಲ್ಲ. ನಮಸ್ಕಾರ.